Welcome back to Sushma Maneya Aduge channel. ಬನ್ನಿ, ಇವತ್ತು ನಾನು ಮೂಲಂಗಿ ಪೂರಿ ಮಾಡ್ತಾಯಿದ್ದೀನಿ. ಏನಪ್ಪ ಮೂಲಂಗಿ ಪೂರಿ ಮಾಡ್ತೀನಿ ಅಂತ ಇದ್ದಾರಲ್ಲ, ಚೆನ್ನಾಗಿರುತ್ತಾ ಹೆಂಗಿರುತ್ತೆ ಅಂತ ತಿಳ್ಕೊಬೇಡಿ, ತುಂಬ ಚೆನ್ನಾಗಿರುತ್ತೆ. ಇದು ತುಂಬ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ನಾನಿಲ್ಲಿ 2-3 ಮೂಲಂಗಿನ ಸಿಪ್ಪೆ ತೆಗೆದು ತುರಿದು ಇಟ್ಕೊಂಡಿದ್ದೀನಿ. ತುರಿಬೇಕಾದ್ರೆ ದೊಡ್ಡದಾಗಿರುತ್ತಲ್ಲ ತುರಿಯೋದು, ಅದರಲ್ಲೇ ತುರಿದಿಟ್ಕೊಂಡಿದ್ದೀನಿ. ನಾನೀಗ ಇದಕ್ಕೆ 1 ಕಪ್ ಆಗುವಷ್ಟು ಸಣ್ಣ ರವೆ, 1 ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕೊಲಂಜಿ ಅಂದರೆ ಈರುಳ್ಳಿ ಬೀಜ, 1 ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿನ ತುರಿದು ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ 1 ಟೇಬಲ್ ಸ್ಪೂನಷ್ಟು ಸಕ್ಕರೆ, 1 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಚಿಲ್ಲಿ ಫ್ಲೇಕ್ಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ರುಚಿಗೆ ತಕ್ಕಷ್ಟು ಉಪ್ಪಿನ ಪುಡಿನ ಸೇರಿಸ್ಕೊಳ್ಳಿ. ಅದಕ್ಕೆ ನೀರು ಹಾಕ್ಕೊಳ್ಳೋಂಗಿಲ್ಲ, ಅದರಿಂದ ಮೂಲಂಗಿಲೇ ಜಾಸ್ತಿ ನೀರಿರೋದ್ರಿಂದ ಅದನ್ನು ಹಂಗೆ ಮಿಕ್ಸ್ ಮಾಡಿಕೊಂಡು ಮೂಲಂಗಿಗೆ ನೀರಲ್ಲೇ ಚೆನ್ನಾಗಿ ರವೆ ನೆನ್ಕೊಳ್ಳೋ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಇದು ಕಲಿಸ್ಕೊಂಡಾದಮೇಲೆ 1 ಕಪ್ ಆಗುವಷ್ಟು ನಾನಿಲ್ಲಿ ಗೋಧಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಗೋಧಿ ಹಿಟ್ಟನ್ನು ಅಷ್ಟೇ ಒಂದೇ ಸಲ ಎಲ್ಲನ ಹಾಕೊಂಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳಿ. ನಿಧಾನಕ್ಕೆ ನೀರು ಚೆನ್ನಾಗಿ ಅದರಲ್ಲಿ ನೀರು ಬಿಟ್ಕೊಳ್ಳುತ್ತಾ ಹೋಗುತ್ತೆ. ಅದು ನಾರ್ಮಲಾಗಿ ನಾವು ಗೋಧಿ ಹಿಟ್ಟನ್ನು ಪೂರಿ ಮಾಡ್ತೀವಲ್ಲ, ಆ ಥರ ಗಟ್ಟಿಯಾಗಿ ಸ್ವಲ್ಪ ಕಲಸಿ ಇಟ್ಕೊಳ್ಳಿ. ನಾವು ಮೂಲಂಗಿನ ಜಾಸ್ತಿ ಹಾಕ್ತಾ ಹೋದಷ್ಟು ಹಿಟ್ಟನ್ನು ಜಾಸ್ತಿ ಆ್ಯಡ್ ಮಾಡ್ಕೋತಾ ಹೋಗಬೇಕು. ಆದರೆ ಹಿಟ್ಟು ಯಾವಾಗಲೂ ಅಷ್ಟೇ ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಂಡ್ರೆ ಪೂರಿ ಉಬ್ಬುದಂಗೆ ಬರುತ್ತೆ. ಅದಕ್ಕೋಸ್ಕರನೇ ಹಿಟ್ಟು ಸ್ವಲ್ಪ ಗಟ್ಟಿಯಾಗೇ ನಾದಿಟ್ಕೊಳ್ಳಿ. ಹಿಟ್ಟನ್ನು ಚೆನ್ನಾಗಿ ನಾದಿಟ್ಟ ಮೇಲೆ ಅದ್ರ ಮೇಲೆ 1-2 ಸ್ಪೂನ್ ಆಗುವಷ್ಟು ಎಣ್ಣೆನ ಮೇಲ್ಗಡೆ ಎಲ್ಲ ಸವರಿ ಸ್ವಲ್ಪ ನಾದಿ ಒಂದು 10 ನಿಮಿಷದವರೆಗೂ ಇಟ್ಕೊಳ್ಳಿ. ಇದು ತಿಂಡಿ ಒಂದು 10-15 ನಿಮಿಷದೊಳಗಡೆ ಎಲ್ಲ ಆಗಿಬಿಡುತ್ತೆ. ನಾನಿಲ್ಲಿ ಇದ್ರ ಜೊತೆಗೆ ಟೊಮೆಟೊ ಗೊಜ್ಜನ್ನ ಮಾಡಿದ್ದೀನಿ. ಟೊಮೊಟೊ ಗೊಜ್ಜೆ ಇದಕ್ಕೆ ತುಂಬ ಒಳ್ಳೆ ಕಾಂಬಿನೇಷನ್ನು. ಇಲ್ಲ ಅಂತಂದರೆ ಟೊಮೆಟೊ ಚಟ್ನಿ ಜೊತೆನೂ ಇದನ್ನ ನಾವು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಅದ್ರ ಜೊತೆನೂ. ನೋಡಿ, ನಾವು ಕಲಸಿಟ್ಟಿದ್ದಿಟ್ಟು ಇವಾಗ ಚೆನ್ನಾಗಿ ರವೆ ಎಲ್ಲ ನೆನೆದು ಹರಡ್ಕೊಂಡಿದೆ. ಇವಾಗ ಅದನ್ನು ಸ್ವಲ್ಪ ನಾದ್ಕೊಂಡು ಇದರಲ್ಲಿ ಹಾಕಿರೋ ಮೂಲಂಗಿ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟಾಗೆ ಟೇಸ್ಟ್ ಇರುತ್ತೆ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ನಾದ್ಕೊಂಡು ಒಂದು ಸ್ವಲ್ಪ ಸ್ವಲ್ಪನೇ ಮಾಮೂಲಾಗಿ ಪೂರಿ ಮಾಡ್ತೀವಲ್ಲ ಅದೇ ಥರನೇ ಸ್ವಲ್ಪ ಹಿಟ್ಟನ್ನ ತಗೊಂಡು ಪೂರಿ ಥರ ಲಟ್ಟಿಸಿ, ಪೂರಿನ ಬೇಕಿದ್ದರೆ ದೊಡ್ಡದಾಗಾದರೂ ಮಾಡ್ಕೊಬೋದು, ಇಲ್ಲ ಸಣ್ಣದಾಗಾದರೂ ಮಾಡ್ಕೊಬೋದು. ನಾನಿಲ್ಲಿ ಸಣ್ಣ ಸಣ್ಣ ಪೂರಿ ಮಾಡ್ತಾಯಿದ್ದೀನಿ. ಇದನ್ನ ಜಾಸ್ತಿ ದಪ್ಪಕ್ಕೂ ಲಟ್ಟಿಸ್ಕೋಬೇಡಿ, ಇಲ್ಲ ಅತಿ ಸುಲಭಕ್ಕೂ ಲಟ್ಟಿಸ್ಕೊಬಾರ್ದು. ಅತಿ ಸುಲಭಕ್ಕೆ ಲಟ್ಟಿಸ್ಕೊಂಡ್ರೆ ಅದು ಉಬ್ಬೋದೇ ಇಲ್ಲ, ಜಾಸ್ತಿ ದಪ್ಪಕ್ಕೆ ಲಟ್ಟಿಸ್ಕೊಂಡ್ರೆ ಅದು ಬೇಗ ಮೆತ್ತಗಾಗ್ಬಿಡುತ್ತೆ, ಕ್ರಿಸ್ಪಿಯಾಗಿರಲ್ಲ. ಅದಕ್ಕೆ ನೋಡಿ ನಾರ್ಮಲಾಗಿ ಲಟ್ಟಿಸ್ಕೊಳ್ಳಿ.
ಎಣ್ಣೆನೂ ಅಷ್ಟೇ ತುಂಬ ಬಿಸಿಯಾಗಿರಬಾರ್ದು, ಹೊಗೆ ಬರೋ ಥರನೂ ಇರಬಾರ್ದು. ಮೀಡಿಯಮ್ ಆಗಿ ಬಿಸಿಯಾಗಿದ್ದರೆ ಚೆನ್ನಾಗಿ ಒಳಗಡೆ ಎಲ್ಲ ಬೆಂದು ಪೂರಿ ಉಬ್ಕೊಂಡು ಬರುತ್ತೆ. ಎರಡು ಕಡೆನೂ ಅಷ್ಟೇ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ನೀಟಾಗಿ ಬೇಯಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ. ಇದು ಅಷ್ಟೇ ತುಂಬ ಸಮಯದವರೆಗೂ ಇದೇ ಥರ ಉಬ್ಬುದಂಗೆ ಇರುತ್ತೆ. ನೀವೇನಾದರೂ ಎಣ್ಣೆಲಿ ಡೀಪ್ ಫ್ರೈ ಮಾಡಿರೋ ಪೂರಿ ನಾವು ತಿನ್ನಲ್ಲ ಅಂತ ಅಂದರೆ ಚಪಾತಿ ಥರನೂ ಲಟ್ಟಿಸ್ಕೊಂಡು ತವದ ಮೇಲೆ ಬೇಯಿಸ್ಕೋಬಹುದು, ಅದು ತುಂಬ ಚೆನ್ನಾಗಿರುತ್ತೆ. ಪೂರಿನ ಒಂದೊಂದೇ ಒತ್ಕೊಂಡು ಬೇಯ್ಸೋಕೆ ಹೋಗಬೇಡಿ, ಒಂದು ಐದಾರನ್ನ ಒಂದೇ ಸಲ ಒತ್ತಿ ಇಟ್ಕೊಂಡ್ರೆ ಅದು ಬೇಗ ಬೇಗ ಬೇಯಿಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಇದನ್ನು ಮಕ್ಕಳು ಲಂಚ್ ಬಾಕ್ಸ್ಗೆ ಮತ್ತು ಟೀ ಜೊತೆ ಸಂಜೆ ಟೈಮು ಕೂತ್ಕೊಂಡಾಗ ಸ್ನ್ಯಾಕ್ಸ್ ಥರ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಿಮಗೆ ತುಂಬ ಇಷ್ಟ ಆಗುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ನೋಡಿ ಮೂಲಂಗಿ ಪೂರಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಕ್ರಿಸ್ಪಿಯಾಗಿ ನೋಡೋದಕ್ಕೂ ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ? ನೋಡೋದಕ್ಕೆ ಮಾತ್ರ ಅಲ್ಲ, ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿನ ನನ್ನ ಫ್ರೆಂಡು ಮೀರಟ್ಟಲ್ಲಿದ್ದಾಗ ನಾವು ನನಗೆ ಹೇಳ್ಕೊಟ್ಟಿದ್ಲು. ಅದು ನನಗೆ ತುಂಬ ಇಷ್ಟ ಆಗಿತ್ತು. ನಾನು ನಿಮಗೂ ಇಷ್ಟ ಆಗಬಹುದು ಅನ್ನೋ ರೀಸನ್ನಿಂದ ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೇನಾದರೂ ಸ್ವಲ್ಪನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Sushma Maneya Aduge ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಇವಾಗ ನಾನು ಪ್ಲೇಟ್ಗೆ ಹಾಕಿ ಟೊಮೆಟೊ ಪಲ್ಯನ ಅದಕ್ಕೆ ಹಾಕಿ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆ ಒಂದು ಫ್ರೈ ಮಾಡಿರೋ ಮೆಣಸಿನ್ಕಾಯಿನೂ ಇಡ್ತಾಯಿದ್ದೀನಿ. ಅದ್ರ ಜೊತೆ ಮೆಣಸಿನ್ಕಾಯಿ ನೆಂಚ್ಕೊಂಡು ತಿಂತಾಯಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ನೀವು ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನೀವು ಇನ್ನೊಂದು ಸಲ ಖಂಡಿತ ಮಾಡೇ ಮಾಡ್ತೀರಾ. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ ಈ ರೆಸಿಪಿ ಅಂತ ಹೇಳ್ತಾ ಇದ್ದೀನಿ. Thank you for watching. Please subscribe to Sushma Maneya Aduge channel. Video ನೋಡಿದ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.